ಹೌದ್ರಾ? ಬರ್ರಿ, ಬರಾಕತ್ರಿ ಈ ಕಡೆ ನೋಡ್ರಿ, ಬರ್ರಿ.
ಯಾಳವಾರಮಠ ಬಂಧುಗಳ ಈ ಸೀಮಂತ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಅತ್ಯಂತ ಆತ್ಮೀಯವಾಗಿ ಬರಮಾಡ್ಕೊಳ್ತಾ, ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಗಿರಿಸಾಗರ್ ಅವರ ಅಮೃತ ಹಸ್ತದಿಂದ, ಅವರ ಆಶೀರ್ವಾದದಿಂದ ನವ ದಂಪತಿಗಳಿಗೆ ಪೂಜ್ಯರಿಂದ ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಬೀಗರ ಆದಿಯಾಗಿ ಎಲ್ಲರಿಗೂ ಸ್ವಾಗತವನ್ನು ಹೇಳುವುದರ ಜೊತೆಗೆ ಶಿವಾನಂದ ಯಾಳವಾರಮಠ ಅವರು ಪೂಜ್ಯರಿಗೆ ಶಾಲು ಮಾಲಾರ್ಪಣೆ ಮಾಡಿ ಅವರನ್ನು ಗೌರವ ಇದ್ದೇವೆ. ಪೂಜ್ಯರು ಪೂಜ್ಯರಿಗೆ ಕಾಗವಾಡ ಬೀಗರಿಂದ ಮಾಲಾರ್ಪಣೆ ಮಾಡಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿರ್ತಕ್ಕಂಥ ಅವರೆಲ್ಲರನ್ನ ಹಾಗೂ ಯಾಳವಾರಮಠ ಬಂಧುಗಳನ್ನು ತಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರನ್ನ ಸ್ವಾಗತಿಸಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಈಗ ಪೂಜ್ಯರಿಂದ ಆಶೀರ್ವಾದ.
ಶ್ರೀ ಗುರುಭ್ಯೋ ನಮಃ. ಪಂಚಾನನ ಸಮದ್ಭೂತ ಪಂಚಾಕ್ಷರ ಮನೋಪಮ ಪಂಚಸೂತ್ರಕೃತೌ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಪ್ರಾತಸ್ಮರಣೀಯರಾದ ಆರಾಧ್ಯ ಆದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಸ್ಮರಿಸಿಕೊಂಡು ಈ ಕಾಳಿಕಾದೇವಿ ಪುಣ್ಯ ಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ನಮ್ಮ ಬೀಳಗಿಯ ಜಂಗಮ ಸಮಾಜದ ಪ್ರತಿಷ್ಠಿತ ಗುರುಸಿದ್ದೇಶ್ವರ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರು ಮತ್ತು ಶಿಕ್ಷಣ ಇಲಾಖೆಯಲ್ಲಿ ತಮ್ಮದೇ ಆದ ಒಂದು ಹೆಜ್ಜೆ ಗುರುತನ್ನು ನೀಡಿ ಅನೇಕ ಕ್ರೀಡಾಪಟುಗಳಿಗೆ ಪ್ರೇರಕ ಶಕ್ತಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಹಿರಿಯರಾದ ಶ್ರೀ ವೇದಮೂರ್ತಿ ಶಿವಾನಂದ್ ಯಾಳವಾರ ಮಠರವರ ಸುಪುತ್ರರಾಗಿರತಕ್ಕಂಥ ಶ್ರೀ ವೇದಮೂರ್ತಿ ಹೆಸರೇನು ಶೈಲೇಶ್ರವರು, ಅವರ ಧರ್ಮ ಪತ್ನಿಯವರಾಗಿರ್ತಕ್ಕಂಥ ಚಿರಂಜೀವಿ ಕುಂಕುಮ ಸೌಭಾಗ್ಯವತಿ ಜ್ಯೋತಿ ಇವರ ಸೀಮಂತ ಕಾರ್ಯಕ್ರಮ. ಇಂಥ ಸೀಮಂತ ಕಾರ್ಯಕ್ರಮದಲ್ಲಿ ದಂಪತಿಗಳಿಗೆ ಸೀಮಂತ ಕಾರ್ಯದ ಶುಭಾಶಯಗಳನ್ನು ತಿಳಿಸಿ ಅವರಿಗೆ ಒಳ್ಳೆಯ ಮಂಗಲ ಶುಭ ಫಲಗಳನ್ನು ಆದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು ಅವರಿಗೆ ಕರುಣಿಸಲಿ ಅನ್ನುವಂಥ ಶುಭ ಹಾರೈಕೆಗಳನ್ನು ಅವರಿಗೆ ತಿಳಿಸುತ್ತಾ, ಇಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಬಂಧು ಬಾಂಧವರೇ, ಹಿರಿಯರೇ, ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಪರಂಪರೆಯಲ್ಲಿ ಬಹಳಷ್ಟು ಸಂಸ್ಕಾರಗಳನ್ನು ನಾವು ಮಾಡಿಕೊಳ್ತಾ ಬರ್ತಾ ಇದ್ದೇವೆ. ಭಾರತ ದೇಶ ಪರಂಪರೆ, ಸಂಪ್ರದಾಯ, ಅನೇಕ ಧಾರ್ಮಿಕ ವಿಧಿವಿಧಾನಗಳ ಮುಖಾಂತರವಾಗಿ ನಮ್ಮ ಬದುಕನ್ನ, ನಮ್ಮ ಜೀವನವನ್ನ ನಡೆಸತಕ್ಕಂಥದ್ದನ್ನ ನಾವು ನೋಡಿಕೊಂಡು ಬರ್ತಾ ಇದ್ದೇವೆ. ತಂಗಿಗೆ ಒಂದು ಕುರ್ಚಿ ಕೊಡ್ತೀರಾ? ಆ ಕುರ್ಚಿ ಕೊಡೋದು, ಕುರ್ಚಿ ಕುರ್ಚಿ ಕುಂದ್ರಾಕ.
ಇಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ಅನೇಕ ಧರ್ಮಗಳು, ಪರಂಪರೆಗಳು ಬೆಳೆದುಕೊಂಡು ಬರ್ತಾವೆ. ಅದರೊಳಗ ವೀರಶೈವ ಲಿಂಗಾಯತ ಅನ್ನುವಂಥ ಒಂದು ಶ್ರೇಷ್ಠ ಧರ್ಮ. ಈ ಧರ್ಮದಲ್ಲಿ ಹುಟ್ಟಿನಿಂದ ಸಾವಿನವರೆಗೆ ಅನೇಕ ಧಾರ್ಮಿಕ ಸಂಸ್ಕಾರಗಳನ್ನ ನಾವು ಮಾಡ್ತಾ ಬರ್ತಾ ಇದ್ದೇವೆ. ಮೊದಲು ನಾವು ಸಂಸ್ಕಾರವನ್ನ ಕೊಡತಕ್ಕಂಥದ್ದು ಹುಟ್ಟಿನಿಂದ, ಯಾಕಂದ್ರೆ ತಾಯಿಯ ಗರ್ಭದಲ್ಲಿ ಎಂಟು ತಿಂಗಳು ತುಂಬಿದಾಗ ಗರ್ಭಕ್ಕೆ ಲಿಂಗಧಾರಣೆಯನ್ನ ಮಾಡ್ತೇವೆ. ಮೊದಲ ಸಂಸ್ಕಾರ ಲಿಂಗಧಾರಣೆ ಅಂದ್ರೆ ಎಲ್ಲಿ ಜೀವ ಅಲ್ಲಿ ಶಿವ. ಎಂಟನೆಯ ತಿಂಗಳಲ್ಲಿ ತಾಯಿಯ ಗರ್ಭದಲ್ಲಿರ್ತಕ್ಕಂಥ ಮಾಂಸದ ಒಂದು ಮುದ್ದೆಗೆ ಜೀವ ಬರ್ತದಂತೆ. ಜೀವ ಕಳೆ ಅನ್ನುವಂಥದ್ದು ಯಾವಾಗ ಅವಾಗ ಬರ್ತದೆ, ಅವಾಗನೇ ಲಿಂಗಕ್ಕೆ ಈ ಆ, ಮಗುವಿನ ಗರ್ಭಕ್ಕೆ ಧಾರಣೆಯನ್ನ, ಲಿಂಗ ಧಾರಣೆಯನ್ನ ಮಾಡ್ತಾರೆ. ಅದೇ ತಿಂಗಳಲ್ಲಿ ಗರ್ಭಕ್ಕೆ ಸೀಮಂತವನ್ನ ಕೂಡ ಮಾಡ್ತಾರೆ. ಹೀಗೆ ಅನೇಕ ವಿಧವಾಗಿರ್ತಕ್ಕಂಥ ಸಂಸ್ಕಾರಗಳನ್ನ ಮಾಡಿ ಧಾರ್ಮಿಕ ಮನೋಭಾವನೆಯನ್ನ ನಾವೆಲ್ಲರೂ ನಡೆದುಕೊಳ್ಳಬೇಕು ಅನ್ನುವಂಥ ಪರಂಪರೆಯನ್ನ ನಮ್ಮ ಪೂರ್ವಜರು ಬೆಳೆಸಿಕೊಂಡು ಬಂದಾರೆ. ಇಂದು ಸೀಮಂತ ಕಾರ್ಯವನ್ನ ಮಾಡಿ ಅವರಿಗೆ ಶುಭ ಫಲಗಳನ್ನ ಆಶೀರ್ವದಿಸಿ ಇವತ್ತು ದಂಪತಿಗಳು ತಮ್ಮ ಒಂದು ಕಾಯಕ ದಾಸೋಹದ ಮುಖಾಂತರವಾಗಿ ಒಂದು ಮಗುವಿಗೆ ಒಂದು ಸಂತಾನವನ್ನ, ಮಗುವನ್ನ ಪಡೆದುಕೊಳ್ಳುವಂತಹ ಒಂದು ಪ್ರಸಂಗದಲ್ಲಿ ನಿಮ್ಮ ಬದುಕಿನಲ್ಲಿ ಒಳ್ಳೆಯ ಸತ್ ಸಂತಾನ ಪ್ರಾಪ್ತಿಯಾಗಲಿ ಅಂತ ಹೇಳಿ, ನಿಮ್ಮ ಗರ್ಭದಲ್ಲಿ ಒಳ್ಳೆಯ ಮಕ್ಕಳು ಹುಟ್ಟಿ ಬರಲಿ ಅನ್ನುವಂತಹ ರೀತಿಯಲ್ಲಿ ಅವರಿಗೆ ಆಶೀರ್ವಾದವನ್ನ ಮಾಡತಕ್ಕಂಥ ಒಂದು ಸಂಸ್ಕಾರ ಇದು. ಅದಕ್ಕಾಗಿ ಇಂಥ ಒಂದು ಸೀಮಂತ ಕಾರ್ಯದಲ್ಲಿ ನಮ್ಮ ಯಾಳವಾರ ಮಠ ಸರ್ ಅವರು ನಮ್ಮನ್ನು ಕೂಡ ಕರೆದು ನೀವು ಕೂಡ ಬರಬೇಕು, ನಮ್ಮ ಮಕ್ಕಳಿಗೆ ಒಂದು ಆಶೀರ್ವಾದ ಮಾಡಬೇಕು ಅಂತ ಆಮಂತ್ರಣ ಮಾಡಿದ್ರು. ಬಹಳ ಸಂತೋಷ. ಯಾಕಂದ್ರೆ ಹಿರಿಯರು, ಅನುಭಾವಿಗಳು ನಮ್ಮ ಯಾಳವಾರ ಮಠ ಸರ್ ಅವರು. ಅವರ ಮಾರ್ಗದರ್ಶನದಲ್ಲಿ ಅನೇಕ ಯುವಕರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ಇಂದು ಸೀಮಂತವನ್ನ ಪಡೆದುಕೊಂಡಿರ್ತಕ್ಕಂಥ ಈ ದಂಪತಿಗಳಿಗೆ ಆ ಭಗವಂತ ಒಳ್ಳೆಯ.
ಸಂತಾನವನ್ನ ಒಳ್ಳೆಯ ಫಲಗಳನ್ನ ಕೊಟ್ಟು ಕಾಪಾಡಲಿ ಅಂತ ಹಾರೈಸಿ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.
ಇವತ್ತಿನ ಈ ಕಾರ್ಯಕ್ರಮದ ಉದ್ದೇಶಿಸಿ ಅತ್ಯಮೂಲ್ಯವಾದ ಆಶೀರ್ವಚನ ನೀಡತಕ್ಕಂಥ ಗಿರಿಸಾಗರದ ಚತುರ್ಕುಲ ಪ್ರಮಿ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಯಾಳವಾರ ಮಠದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು.
ಮತ್ತೆ ನಾವು ಹೋಗಿ ಬರೋಣ.
ಆಗಮಿಸಿರ್ತಕ್ಕಂಥ ಶತಫಲ ಬ್ರಹ್ಮಿ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿ ಕಲ್ಮಠ ದೇವಿ ಅವರನ್ನು ಕೂಡ ಯಾಳವಾರ ಮಠ ಬಂಧುಗಳ ಪರವಾಗಿ, ಅವರ ದೇವಿಯರ ಪರವಾಗಿ ಅವರನ್ನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತ ಮಾಡುವುದರ ಜೊತೆಗೆ ಪೂಜ್ಯರ ದ್ವಯರಿಗೆ ಶಿವಾನಂದ ಯಾಳವಾರ ಮಠ ದಂಪತಿಗಳು ಪೂಜ್ಯರಿಗೆ ಶಾಲೆಯನ್ನು ಹೊದಿಸಿ ಅವರನ್ನು ಸನ್ಮಾನಿಸಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಅವರ ಸಿದ್ಧಲಿಂಗ ಸ್ವಾಮಿ ಅವರು ಕೂಡ ಬಂದು ಪೂಜ್ಯರಿಗೆ ಶಾಲೆಯನ್ನು ಹೊದಿಸಿ ಮಾಲಾರ್ಪಣೆ ಮಾಡಿ ಕಾಣಿಕೆ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಅವರನ್ನು ಸ್ವಾಗತಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ಕೂಡ ಯಾಳವಾರ ಮಠ ಪರಿವಾರದ ಮುಖಾಂತರ ಪೂಜ್ಯರಿಗೆ ಶಾಲು ಹೊದಿಸಿ ಕಾಣಿಕೆ ಕೊಟ್ಟು ಅವರನ್ನು ಕೂಡ ಗೌರವಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಪುಟ್ಟು ಯಾಳವಾರ ಮಠ ಅವರು ನವ ದಂಪತಿಗಳಿಗೆ ಆಶೀರ್ವಾದವನ್ನು ಮಾಡಲಿಕ್ಕೆ ಇಚ್ಛೆಪಟ್ಟಿದ್ದಾರೆ. ಅವರ ಆಶೀರ್ವಾದ ಸದಾಕಾಲ ಅವರ ಮೇಲೆ ಇರಲಿ ಅಂತಕ್ಕಂಥದ್ದನ್ನು ನಾನು ಯಾಳವಾರ ಮಠ ಬಂಧುಗಳ ಪರವಾಗಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಪೂಜ್ಯದ್ವಯರಿಗೆ ಧನ್ಯವಾದಗಳು.
ಹಾಂ.